ನಮಸ್ತೆ. ಶ್ರೀ ಪರಂಜ್ಯೋತಿಯವರ ಪವಾಡ. ಇಂದಿನ ಪವಾಡದಲ್ಲಿ ಬೆಂಗಳೂರಿನ ಮಾಲಾ ರವಿಶಂಕರ್ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ನನ್ನ ಗರ್ಭಾವಸ್ಥೆಯ 5ನೇ ತಿಂಗಳಲ್ಲಿ ನಾವು ವಾಡಿಕೆಯ ತಪಾಸಣೆಗಾಗಿ ವೈದ್ಯರ ಬಳಿಗೆ ಹೋದಾಗ ನನ್ನ ಪತಿ ಇದ್ದಕ್ಕಿದ್ದಂತೆ ಮಗುವಿನ ಲಿಂಗದ ಬಗ್ಗೆ ಅವರನ್ನು ಕೇಳಿದರು. ನನ್ನ ಗಂಡನ ಈ ಪ್ರಶ್ನೆಗೆ ನಾನು ಮತ್ತು ವೈದ್ಯರು ಇಬ್ಬರೂ ದಿಗ್ಭ್ರಮೆಗೊಂಡೆವು. ವೈದ್ಯರು ಸಹಜವಾಗಿ ಇದು ಸರಿಯಲ್ಲ ಮತ್ತು ತಾವು ಲಿಂಗವನ್ನು ಬಹಿರಂಗಪಡಿಸುವುದಿಲ್ಲ ಎಂದು ನನ್ನ ಪತಿಗೆ ತುಂಬಾ ನಿಷ್ಠುರವಾಗಿ ಹೇಳಿದರು. ನಾವು ಮನೆಗೆ ಮರಳಿದ ನಂತರವೂ ನಾನು ನನ್ನ ಪತಿಗೆ ಅವರ ಪ್ರಶ್ನೆಯು ಸೂಕ್ತವಾದುದಲ್ಲ ಎಂದು ಹೇಳಿದೆ. ಆ ರಾತ್ರಿ ನಾನು ಮಲಗಿದ್ದಾಗ ಶ್ರೀ ಭಗವಾನರು ನನ್ನ ಕನಸಿನಲ್ಲಿ ಬಂದು ನನ್ನ ಮಗುವನ್ನು ನೋಡಲು ಬಯಸುತ್ತೀಯಾ ಎಂದು ಕೇಳಿದರು. ನಾನು ಅವರಿಗೆ ಇಲ್ಲ ಮತ್ತು ಲಿಂಗವನ್ನು ತಿಳಿದುಕೊಳ್ಳಲು ಬಯಸಿದ್ದು ನನ್ನ ಗಂಡನೇ ಹೊರತು ನಾನಲ್ಲ ಎಂದು ಹೇಳಿದೆ. ಶ್ರೀ ಭಗವಾನರು ಅದು ತಮಗೆ ತಿಳಿದಿದೆ ಮತ್ತು ಇನ್ನೂ ನಾನು ನನ್ನ ಮಗುವನ್ನು ನೋಡಲು ಬಯಸಿದ್ದೇನೆಯೇ ಎಂದು ಹೇಳಿದರು. ಅದು ಸಾಧ್ಯವೇ ಎಂದು ನಾನು ಅವರನ್ನು ಕೇಳಿದೆ. ನಮ್ಮ ಮಗುವಿಗೆ ಶ್ರೀ ಭಗವಾನರು ಸೂಚಿಸುವ ಹೆಸರಿನೊಂದಿಗೆ ನಾವು ನಮ್ಮ ಮಗುವಿಗೆ ಹೆಸರಿಸಬೇಕು ಎಂಬ ಒಂದು ಷರತ್ತಿನ ಮೇಲೆ ಅವರು ನನ್ನ ಮಗುವನ್ನು ತೋರಿಸುವುದಾಗಿ ಶ್ರೀ ಭಗವಾನರು ಹೇಳಿದರು. ಶ್ರೀ ಭಗವಾನರೇ ನನ್ನ ಮಗುವಿಗೆ ನಾಮಕರಣವನ್ನು ಮಾಡುತ್ತಿದ್ದುದರಿಂದ ನನಗೆ ಅತೀವ ಆನಂದವಾಯಿತು. ನಾನು ಈ ಷರತ್ತನ್ನು ನಿರಾಕರಿಸಲು ಯಾವುದೇ ವಿಧದಲ್ಲೂ ಸಾಧ್ಯವಿರಲಿಲ್ಲ. ನಾನು ಒಪ್ಪಿದೆ ಮತ್ತು ಶ್ರೀ ಭಗವಾನರು ನನ್ನ ಮಗುವನ್ನು ತೋರಿಸಿದರು. ಇದು ಬಹುಶಃ ನಾನು ನೋಡಿದ ಅತ್ಯಂತ ಸುಂದರವಾದ ಮಗುವಾಗಿತ್ತು. ನಾನು ಮೈಮರೆತಿದ್ದೆ ಮತ್ತು ಒಂದು ಕ್ಷಣ ಶ್ರೀ ಭಗವಾನರು ಅಲ್ಲಿದ್ದುದನ್ನು ಮರೆತು ಬಿಟ್ಟೆ. ಒಮ್ಮೆ ನಾನು ನನ್ನ ಪ್ರಜ್ಞೆಗೆ ಮರಳಿದೆ. ಇದು ನಿಜವಾಗಿಯೂ ನನ್ನ ಮಗುವೇ? ಈ ಅತ್ಯಂತ ಸುಂದರವಾದ ಮಗು ನನ್ನ ಮಗುವೇ ಎಂದು ನಾನು ಶ್ರೀ ಭಗವಾನರನ್ನು ಕೇಳಿದೆ. ಶ್ರೀ ಭಗವಾನರು ಹೌದು ಎಂದು ಹೇಳಿದರು ಮತ್ತು ನಾವು ನಮ್ಮ ಮಗುವಿಗೆ ಕೃಷ್ಣ ಎಂದು ಹೆಸರಿಡಬೇಕು ಎಂದು ಹೇಳಿದರು. ನಾವು ಅವನನ್ನು ಯಾವುದೇ ಅಡ್ಡ ಹೆಸರಿನಿಂದ ಕರೆಯಬಾರದು ಅಥವಾ ಇದನ್ನು ಕ್ರಿಶ್ ಅಂತ ಮೊಟಕು ಮಾಡಿ ಕರೆಯಬಾರದು ಮತ್ತು ಎಲ್ಲರೂ ಅವರನ್ನು ಯಾವಾಗಲೂ ಕೃಷ್ಣ ಎಂಬ ಪೂರ್ಣ ಹೆಸರಿನಿಂದ ಕರೆಯಬೇಕು ಎಂದು ಹೇಳಿದರು.
ನಾನು ಆಗಬಹುದು ಎಂದು ಹೇಳಿದೆ ಮತ್ತು ಶ್ರೀ ಭಗವಾನರು ಹೊರಟು ಹೋದರು ಮತ್ತು ನಾನು ಗಾಬರಿಯಿಂದ ಎಚ್ಚರಗೊಂಡೆ. ನಾನು ನನ್ನ ಹಾಸಿಗೆಯಲ್ಲಿ ಮಲಗಿದ್ದೇನೆ ಎಂದು ನಾನು ಅರಿತುಕೊಂಡೆ. ಅದು ಬಹುಶಃ ಮಧ್ಯರಾತ್ರಿ ದಾಟಿತ್ತು. ಶ್ರೀ ಅಮ್ಮ ಭಗವಾನ್, ನೀವು ನನಗಾಗಿ ಮಾಡಿದ ಎಲ್ಲದಕ್ಕೂ ಅಪಾರವಾದ ಧನ್ಯವಾದಗಳು.